ನಮಸ್ಕಾರ ವೀಕ್ಷಕರೇ, ನಮ್ಮ Cookri ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋವಂಥ ರೆಸಿಪಿ ಗಣೇಶ ಹಬ್ಬದಲ್ಲಿ ಗಣೇಶನಿಗೆ ತುಂಬ ಪ್ರಿಯವಾದ ಸಿಹಿ ಕಡುಬು ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಮ್ಮ Cookri ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಈಗ ಸಿಹಿ ಕಡುಬು ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಳ್ಳೋಣ. 2 ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಬೆಲ್ಲ, 1 ಟೇಬಲ್ ಸ್ಪೂನಷ್ಟು ಹುರಿದಿಟ್ಕೊಂಡಿರೋಂಥ ಗಸಗಸೆ, 1 ಟೇಬಲ್ ಸ್ಪೂನಷ್ಟು ಹುರಿದಿರೋ ಅಂಥ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, 1 ಏಲಕ್ಕಿ, ಸ್ವಲ್ಪ ತುಪ್ಪ. ಈಗ ಹುರಿದಿಟ್ಕೊಂಡಿರೋಂಥ ಎಳ್ಳು ಮತ್ತು ಗಸಗಸೆನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿನಲ್ಲಿ ಬಿಸಿಗಿಡೋಣ. ಅದಕ್ಕೆ 2 ಕಪ್ಪಷ್ಟು ಕಾಯಿ ತುರಿನ ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಬೆಲ್ಲನ ಸೇರಿಸ್ಕೊಳ್ಳೋಣ 1 ಕಪ್ಪಷ್ಟು. ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಬೆಲ್ಲ ಮತ್ತು ಕಾಯಿನೇ ಬಿಸಿಯಾದಾಗ ಕರಗಿ ನೀರು ಬಿಡುತ್ತೆ. ಒಂದು ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪುಡಿ ಬೇಕಾದರೂ ಬಳಸ್ಕೋಬೋದು. ಈಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ. ಬೆಲ್ಲ ಕರಗಿ ಚೆನ್ನಾಗಿ ಕಾಯಿ ಜೊತೆ ಹೊಂದ್ಕೊಳ್ಳುತ್ತೆ, ಹೂರಣ ರೆಡಿಯಾಗುತ್ತೆ. ಈಗ ಅದಕ್ಕೆ ಹುರಿದಿಟ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ ಎಳ್ಳು ಮತ್ತು ಗಸಗಸೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಇದು ರುಚಿ ಚೆನ್ನಾಗಿ ಕೊಡುತ್ತೆ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೂರಣ ರೆಡಿಯಾಗಿದೆ. ರೆಡಿಯಾಗಿರೋ ಹೂರಣನ ಬೌಲ್ಗೆ ತೆಗೆದಿಟ್ಟಿದ್ದೀನಿ. ಈಗ ಕಡುಬು ಹಿಟ್ಟಿಗೆ ಬೇಕಾದ ಸಾಮಗ್ರಿಗಳೇನೇನು ಅಂತ ನೋಡೋಣ. 1 ಕಪ್ಪಷ್ಟು ಅಕ್ಕಿ ಹಿಟ್ಟು, 1.5 ಕಪ್ಪಷ್ಟು ನೀರನ್ನು ಬಳಸ್ತೀನಿ, ಉಪ್ಪು ಸ್ವಲ್ಪ ಚಿಟಿಕೆ, ಒಂದು ಸ್ವಲ್ಪ ತುಪ್ಪನ ಬಳಸ್ತೀನಿ. ಈಗ ಒಂದು ಬಾಣಲೆ ಇಟ್ಕೊಳ್ಳೋಣ. ಬಾಣಲಿನಲ್ಲಿ 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಅದು ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಹಿಟ್ಟು ಸಪ್ಪೆ ಆಗಬಾರ್ದು ಅಂತ. ಅದು ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡೋಣ. ಒಂದು 1/4 ಚಮಚದಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ, ಹಿಟ್ಟು ಗಂಟಾಗಬಾರ್ದು ಅಂತ ಅನ್ನೋದಕ್ಕೆ. ಚೆನ್ನಾಗೆಲ್ಲನೂ ಒಂದು ಸತಿ ಮಿಕ್ಸ್ ಮಾಡೋಣ.
ನೀರು ಕುದಿಗೆ ಬಂದಮೇಲೆ ಸಿಮ್ಮಿಗೆ ತಿರುಗಿಸ್ಕೊಂಡು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗನೆ ಗಟ್ಟಿಯಾಗಿಬಿಡುತ್ತೆ ಹಿಟ್ಟು, ಎಲ್ಲವೂ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದೇ ಕಡೆ ಸೇರ್ಕೊಂತು ಹಿಟ್ಟೆಲ್ಲನೂ. ಸ್ವಿಚ್ ಆಫ್ ಮಾಡಿ ಒಂದು 2 ನಿಮಿಷ, 2 ನಿಮಿಷದ 3 ನಿಮಿಷದವರೆಗೂ ಬಾಣಲಿನಲ್ಲೇ ಬಿಡೋಣ. ಅದೇ ಬಿಸಿಗೆ ಬೆಂದ್ಕೊಳ್ಳುತ್ತೆ. ಈಗ ಇದು ಬೇಯಿಸ್ಕೊಂಡಿರೋ ಹಿಟ್ಟನ್ನು ಒಂದು ಮ್ಯಾಟ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕಿಚನ್ ಸ್ಲ್ಯಾಬ್ ಮೇಲೂ ಕೂಡ ಹಾಕ್ಕೊಂಡು ನಾದ್ಕೋಬೋದು. ಎಷ್ಟು ಚೆನ್ನಾಗಿ ನಾದ್ಕೊತೀರಾ ಅಷ್ಟು ಚೆನ್ನಾಗಿ ಕ್ರ್ಯಾಕ್ ಇಲ್ಲದೆ ಇರೋಂಥ ಕಡುಬುನ ತಯಾರಿಸ್ಕೋಬೋದು. ಚೆನ್ನಾಗಿ ನೋಡಿ, ಒಂಚೂರು ಕೈಗೆ ಅಂಟಲ್ಲ, ಸಾಫ್ಟ್ ಡೋ ಆಗಿ ಮಾಡ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಕಡುಬು. ಚೆನ್ನಾಗಿ ನಾದ್ಕೋಬೇಕು, ಕೈಗೆ ಒಂಚೂರು ಅಂಟೋದಿಲ್ಲ. ಈಗ ಅದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈಗ ಅದನ್ನು ತುಪ್ಪ ಸವರಿರೋಂಥ 2 ಶೀಟು, ಪ್ಲಾಸ್ಟಿಕ್ ಶೀಟ್ ಬೇಕಾದರೂ ಬಳಸ್ಕೋಬೋದು. ನಾನಿಲ್ಲಿ ಒಬ್ಬಟ್ಟು ಶೀಟನ್ನ ಬಳಸ್ತಾ ಇದ್ದೀನಿ. ಆ ಉಂಡೆನ ಇಟ್ಟು ತಟ್ಟೆನಲ್ಲಿ ಪ್ರೆಸ್ ಮಾಡ್ಕೊಳ್ಳೋಣ. ಮೌಲ್ಡ್ಗೆ ಹಾಕೋದಕ್ಕೆ ಬೇಕಾದಂಥ ಶೇಪ್ನಲ್ಲಿ ಮಾಡ್ಕೊಳ್ಳೋಣ. ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂಚೂರು ಕ್ರ್ಯಾಕ್ ಇಲ್ಲದೆ ತುಂಬ ಚೆನ್ನಾಗಿ ಬಂದಿದೆ. ಇದನ್ನೀಗ ಕಡುಬು ಮೌಲ್ಡ್ಗೆ ಹಾಕ್ಕೊಳ್ಳೋಣ. ಮಾರ್ಕೆಟ್ನಲ್ಲಿ ಕಡುಬು ಮೌಲ್ಡು ತುಂಬ ಸುಲಭವಾಗಿ ಸಿಗುತ್ತೆ, ತಗೊಳ್ಬೋದು. ಈಗ ನಾವು ಮೊದಲು ಮಾಡ್ಕೊಂಡಿದ್ವಲ್ಲ ಸಿಹಿ ಹೂರಣ, ಕಡುಬಿನ ಹೂರಣ, ಅದನ್ನು ಮಧ್ಯದಲ್ಲಿಟ್ಟು ಪ್ರೆಸ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಹಿಟ್ಟು ಏನಿದೆ ಅದನ್ನೆಲ್ಲ ತೆಗೆದುಬಿಡೋಣ. ಪ್ರೆಸ್ ಮಾಡಿ ಓಪನ್ ಮಾಡೋಣ. ಎಕ್ಸ್ಟ್ರಾ ಹಿಟ್ಟು ಏನಿದೆ ಅದನ್ನು ತೆಗೆದುಬಿಡೋಣ. ನೋಡಿ, ಒಂಚೂರು ಕ್ರ್ಯಾಕ್ ಇಲ್ಲದೆ ತುಂಬ ಚೆನ್ನಾಗಿ ಆಗಿದೆ. ಈಗ ಇದನ್ನು ಹಬೆನಲ್ಲಿ ಬೇಯಿಸ್ಕೋಬೇಕು. ತುಪ್ಪ ಸವರಿಟ್ಟಿರೋ ತಟ್ಟೆನಲ್ಲಿ ಹಬೆಯಲ್ಲಿ ಬೇಯಿಸೋದಕ್ಕೋಸ್ಕರ ಇಡ್ತಾಯಿದ್ದೀನಿ. ಎಲ್ಲ ಬೆಂದಿರೋದ್ರಿಂದ 3ರಿಂದ 4 ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದ್ಕೊಂಡ್ಬಿಡುತ್ತೆ. ಈಗ 4 ನಿಮಿಷ ಬೇಯಿಸ್ಕೊಂಡಿದ್ದೀನಿ ನಾನು. ನೋಡಿ ವೀಕ್ಷಕರೇ, ಒಂದು ಚೂರು ಹೊಡ್ಕೊಂಡಿಲ್ಲ ಕಡುಬು, ತುಂಬ ಚೆನ್ನಾಗಿ ಬೆಂದಿದೆ. ಸಿಹಿ ಕಡುಬು ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಪ್ಲೇಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ವೀಕ್ಷಕರೇ, ಒಂಚೂರು ಹೊಡಿದೇ ಇರೋಂಥ ಕಡುಬುನ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈಗ ಇದೇ ಸೇಮ್ ಹಿಟ್ಟು ಮತ್ತು ಕಡುಬು ಹೂರ್ಣನ ಬಳಸಿ ಮೋದಕನ ಕೂಡ ಮಾಡ್ಕೋಬೋದು ಮನೆಯಲ್ಲೇ ಈಸಿಯಾಗಿ. ಇದಕ್ಕೆ ಮಾರ್ಕೆಟ್ನಲ್ಲಿ ಮೋಲ್ಡ್ ಸಿಕ್ಕುತ್ತೆ. ಈಗ ಮೋಲ್ಡ್ಗೆ ಕಡುಬು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸಿಹಿ ಕಡುಬಿನ ಹೂರ್ಣ ಏನಿತ್ತು ಅದನ್ನೇ ಬಳಸ್ತಾ ಇದ್ದೀನಿ ಇಲ್ಲಿ ನಾನು. ಮೌಲ್ಡನ್ನು ಪ್ರೆಸ್ ಮಾಡ್ಕೊಳ್ಳೋಣ, ಎಕ್ಸ್ಟ್ರಾ ಹಿಟ್ಟನ್ನು ತೆಗೆಯೋಣ. ಕೆಳಗಡೆ ಓಪನ್ ಇರುತ್ತೆ, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಕ್ಲೀನಾಗಿ ಫಿಲ್ ಮಾಡ್ಕೊಳ್ಳೋಣ. ಮೋಲ್ಡ್ ಸುಲಭವಾಗಿ ಮಾರ್ಕೆಟ್ನಲ್ಲಿ ಸಿಗುತ್ತೆ, ನೀವು ತಗೊಳ್ಬೋದು. ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಶೇಪ್ ಕೂತ್ಕೊಳ್ಳುತ್ತೆ. ಈಗ ಓಪನ್ ಮಾಡೋಣ. ನೋಡಿ, ಶೇಪ್ ತುಂಬ ಚೆನ್ನಾಗಿ ಬಂದಿದೆ ಮೋದಕ. ಅದು ಮೌಲ್ಡ್ ಇಲ್ಲ, ಕೈನಲ್ಲೇ ಮಾಡ್ಕೋತೀನಿ ಅನ್ನೋರು ಕೈನಲ್ಲೇ ಕೂಡ ಮಾಡ್ಕೊಳ್ಬಹುದು. ಇದನ್ನು ಕೂಡ ನಾನು ಹಬೆನಲ್ಲಿಟ್ಟು 3ರಿಂದ 4 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಮೋದಕ ಕೂಡ ಒಂಚೂರು ಕ್ರ್ಯಾಕ್ ಇಲ್ಲದೆ ತುಂಬ ಚೆನ್ನಾಗಿ ಬಂದಿದೆ. ಸೇಮ್ ಹಿಟ್ಟು ಮತ್ತು ಹೂರಣನ ಬಳಸಿ ಮೋದಕ ಕೂಡ ಮನೆಯಲ್ಲೇ ಈಸಿಯಾಗಿ ತಯಾರು ಮಾಡ್ಕೋಬಹುದು. ನಮ್ಮ Cookri ಚಾನಲ್ಗೆ ಇನ್ನೂ ಯಾರ್ಯಾರು SSLC ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಮ್ಮ ಮುಂದಿನ ಎಲ್ಲ ರೆಸಿಪೀಸು ನಿಮಗೆ ನೋಟಿಫಿಕೇಷನ್ನಲ್ಲಿ ಮೊದಲು ತೋರಿಸುತ್ತೆ. Thank you friends for watching our video.